ಉಡುಪಿ ಜಿಲ್ಲೆಯ ಕಾರ್ಕಳ ತಾಲೂಕಿನ ಮುನಿಯಾಲಿನಲ್ಲಿ ಇರುವ ಗೋಧಾಮದಲ್ಲಿ ಪಕ್ಷಿಗಳ ಅಪರೂಪದ ವಿಹಾರಧಾಮ ಉದ್ಘಾಟನೆಗೊಂಡಿತು. ನಂದಗೋಕುಲ ಹೆಸರಿನ ಈ ಅಪರೂಪದ ಪಕ್ಷಿಧಾಮವನ್ನು ಶ್ರೀ ಅದೃಶ್ಯ ಕಾಡಸಿದ್ದೇಶ್ವರ ಸ್ವಾಮೀಜಿ ಕೊಲ್ಲಾಪುರ ಕಣ್ಣೀರಿಮಠ ಇವರು ಉದ್ಘಾಟಿಸಿದರು. ಬೆಳಗಾವಿ ಜಿಲ್ಲೆಯ ಜಗದ್ಗುರು ದುರುದುಂಡೀಶ್ವರ ಸಿದ್ಧ ಸಂಸ್ಥಾನ ಮಠದ ಶ್ರೀ ನಿಜಲಿಂಗೇಶ್ವರ ಸ್ವಾಮೀಜಿ ಉಪಸ್ಥಿತರಿದ್ದರು. ಗೋಧಾಮವು ದೇಶಿ ತಳಿಯ ಹಸುಗಳನ್ನು ಸಾಕುವ ಅಪರೂಪದ ತಾಣವಾಗಿದೆ. ಇದೀಗ ಬಹುಜಾತಿಯ ಪಕ್ಷಿಗಳಿಗೂ ವಿಹಾರಧಾಮವನ್ನು ಇಲ್ಲಿ ನಿರ್ಮಿಸಲಾಗಿದೆ. ದೇಶಿ ಪದ್ಧತಿಯಲ್ಲಿ ಕೃಷಿ ನಡೆಸುವವರಿಗೆ ಪ್ರಾಕೃತಿಕ ತಾಣ ಪ್ರೇರಣೆಯಾಗಲಿದೆ. ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಮಾತನಾಡಿದ ಕಾಡಸಿದ್ದೇಶ್ವರ ಸ್ವಾಮೀಜಿ, ಆಧುನಿಕತೆಯ ಭರಾಟೆಯಲ್ಲಿ ನಾವು ಪರಿಸರದ ಮೇಲೆ ಉಂಟು ಮಾಡುತ್ತಿರುವ ಹಾನಿಗಳ ಬಗ್ಗೆ ಜಾಗೃತಿ ಮೂಡಿಸಿದರು. ತಿನ್ನುವ ಅನ್ನ, ಕುಡಿಯುವ ನೀರು, ಬಳಸುವ ಎಣ್ಣೆ ಹೇಗೆ ಕಲುಷಿತಗೊಂಡಿದೆ ಎಂಬುದನ್ನು ಮನಮುಟ್ಟುವಂತೆ ವಿವರಿಸಿದರು. ನವಜಾತ ಮಕ್ಕಳಿಗೆ ಕೊಡುವ ಹಾಲು ಕೂಡ ಶುದ್ಧವಾಗಿ ಉಳಿದಿಲ್ಲ ಎಂದು ಖೇದ ವ್ಯಕ್ತಪಡಿಸಿದರು. ಪ್ರತಿಯೊಬ್ಬರೂ ಕನಿಷ್ಠ ಒಂದು ಕೈತೋಟವನ್ನು ಮಾಡಿ ತಮಗೆ ಬೇಕಾದ ತರಕಾರಿಗಳನ್ನು ತಾವೇ ಬೆಳೆಯುವಂತೆ ಪ್ರೋತ್ಸಾಹಿಸಿದರು. ಸಾವಯವ ಪದ್ಧತಿ ಆರಂಭದಲ್ಲಿ ಹುಚ್ಚುತನ ಎನಿಸಿದರು ಇದರಲ್ಲಿ ಭವಿಷ್ಯಕ್ಕೆ ತುಂಬಾ ಅನುಕೂಲಗಳಿವೆ ಎಂದು ಅವರು ತಮ್ಮ ಪ್ರವಚನದಲ್ಲಿ ತಿಳಿಸಿದರು. ಈ ನಿಟ್ಟಿನಲ್ಲಿ ಗೋಧಾಮದ ಮುಖ್ಯಸ್ಥರಾದ ಡಾಕ್ಟರ್ ಜಿ ರಾಮಕೃಷ್ಣ ಆಚಾರ್ ಅವರ ಪ್ರಯತ್ನಗಳನ್ನು ಶ್ಲಾಘಿಸಿದರು. ವೇದಿಕೆಯಲ್ಲಿ ಗೋಧಾಮದ ಮುಖ್ಯಸ್ಥ ಡಾಕ್ಟರ್ ಜಿ ರಾಮಕೃಷ್ಣ ಆಚಾರ್ ದಂಪತಿಗಳು ಉಪಸ್ಥಿತರಿದ್ದರು.
ಕೂಡಲೇ ನಮ್ಮ ಅನುಭವಕ್ಕೆ ಬರೋದು ನರಕ ಯಾತನೆ. ನಮಗೆಲ್ರಿಗೂ ಇಚ್ಛೆ ಇದೆ ಸ್ವರ್ಗ ಸುಖ ದೊರಿಬೇಕು ಅಂತ. ಬೆಳಗ್ಗೆ ಎದ್ದು ಕೂಡಲೇ ಸ್ನಾನ ಮಾಡ್ಲಿಕ್ಕೆ ಹೋದರೆ ಲೈಟ್ ಹೋಯಿತು, ಗ್ಯಾಸ್ ತೀರಿತ್ತು, ಕಟ್ಟಿಗೆ ತೀರಿ ಹೋಗಿದ್ದು ಅಂದರೆ ತಣ್ಣೀರು ಸ್ನಾನ ಮಾಡೋದು ಒಂದೊಂದು ಸಾರಿ ನರಕ ಸದೃಶ ಯಾತನೆ ಅನಿಸುತ್ತೆ. ಅದು ಆದ ನಂತರ ಹಲ್ ತಿಕ್ಕೊಳ್ಳಿಕ್ಕೆ ಹೋಗ್ತೀವಿ, ದಂತಮಂಜನ ಮಾಡ್ಕೊಳ್ಳಿಕ್ಕೆ ಹೋಗ್ತೀವಿ. ಯಾವ ಯಾವ ವಸ್ತುಗಳನ್ನು ದಂತಮಂಜನಕ್ಕೆ ಬಳಸ್ಕೊಳ್ತೀವಲ್ಲ, ಅವು ಒಂದು ನಮ್ಮ ಪ್ರಕೃತಿಗೆ ಅನುಕೂಲವಾದಂಥವುಗಳಲ್ಲ. ಆದರೆ ಅವುಗಳ ಬಗ್ಗೆ ನಾವು ಕಲ್ಟಿವೇಶನ್ ಮಾಡ್ಕೊಂಡಿದ್ದೀವಿ ಮನಸ್ಸಿನಲ್ಲಿ. ಕಲ್ಟಿವೇಶನ್ ಅಂತ ಕರೀತಾರೆ ಅದಕ್ಕೆ. ಅಂದ್ರೆ ಮನಸ್ಸಿನಲ್ಲಿ ಚಿಂತನೆ ಮಾಡಿ ಮಾಡಿ ಇದು ಚೆನ್ನಾಗಿದೆ, ಇದು ಚೆನ್ನಾಗಿದೆ, ಇದು ಚೆನ್ನಾಗಿದೆ, ಇದು ಅದು ಚೆನ್ನಾಗಿಲ್ಲ, ಆದರೆ ಅದು ಚೆನ್ನಾಗಿದೆ ಅಂತ ನಾವು ಕಲ್ಟಿವೇಟ್ ಆಗಿದ್ದೀವಿ. ಆಗಿ ಅದು ಚೆನ್ನಾಗಿದೆ ಅಂತ ನಿರ್ಣಯಕ್ಕೆ ಬಂದು ಅದನ್ನೇ ಹಚ್ಕೊಂಡು ತಿಕ್ಕೊಳ್ತೀವಿ. ಅದರಲ್ಲಿ ಯಾವ್ಯಾವ ಸ್ಲರಿಗಳಿವೆ, ಯಾವ್ಯಾವ ಕೆಮಿಕಲ್ಸ್ಗಳಿವೆ, ಯಾವ್ಯಾವ ಆ್ಯಸಿಡ್ಸ್ಗಳಿವೆ ಅಂತ ನೀವು ಒಂದ್ಸಾರಿ ನೋಡ್ಲಿಕ್ಕೆ ಹೋದ್ರಿ ಅಂದ್ರೆ ಮರುದಿವ್ಸ ಅದಕ್ಕೆ ಕೈ ಹಚ್ಚೋದಿಲ್ಲ ಯಾರು. ನಮ್ಮ ದಿನದ ಆರಂಭ ಆಗೋದೇ ಅದರಿಂದ. ನಮ್ಮ ಇಚ್ಛೆ ಏನು? ಸುಂದರವಾಗಿ ಬದುಕಬೇಕು, ಸುಖಮಯವಾಗಿ ಬದುಕಬೇಕು, ನಮ್ಮ ಜೀವನ ಸ್ವರ್ಗ ಸದೃಶ ಆಗಬೇಕು ಅಂತ ಇಚ್ಛೆ ಇದೆ. ಆದರೆ ಕೃತಿ ಏನು? ಎದ್ದು ಕೂಡಲೇ ಏನು ಹಲ್ಲು ದಂತಮಂಜನ ಮಾಡ್ಕೊಳ್ಳಿಕ್ಕೆ ಹೋಗ್ತೀವಿ, ವಿಷದಿಂದ ದಂತಮಂಜನ ಮಾಡ್ಕೊಳ್ತೀವಿ.
ಯಾವ ಬ್ರಷ್ನಿಂದ ತಿಕ್ಕೊಳ್ಳಿಕ್ಕೆ ಹೋಗ್ತೀವಲ್ಲ, ಆ ಬ್ರಷ್ನಿಂದ ಹಲ್ಲುಗಳನ್ನು ತಿಕ್ಕೋದ್ರಿಂದ ಕಣ್ಣಿನ ನಂಬರ್ ಹೆಚ್ಚಾಗ್ತವೆ ಹೊರತು ಕಡಿಮೆ ಆಗೋದಿಲ್ಲ. ಆಮೇಲೆ ಸ್ನಾನ ಮಾಡುವಾಗ ಮೈಗೆ ಸಾಬೂನು ಹಚ್ಕೊಳ್ತೀವಲ್ಲ, ಆ ಸಾಬೂನಲ್ಲಿ ಹಾಕಿರುವಂಥ ಅದು SLR ಆಗಿರಲಿ, SLS ಆಗಿರಲಿ, ಮತ್ತಿನ್ನೇನೋ ಯಾರ್ಯಾರು ವಿಜ್ಞಾನದ ಜನ ಇಲ್ಲಿದ್ದಾರೆ ರಸಾಯನಶಾಸ್ತ್ರದವರು, ಅದು ರಸಾಯನಶಾಸ್ತ್ರದಲ್ಲಿ ನೀವು ಆರ್ಗ್ಯಾನಿಕ್ ಆಗಿರಲಿ ಅಥವಾ ಇನ್ಆರ್ಗ್ಯಾನಿಕ್ ರಸಾಯನಶಾಸ್ತ್ರ ಯಾವುದನ್ನೇ ಓದ್ಕೊಂಡ್ರೆ ನಿಮ್ಗೆ ಗೊತ್ತಾಗುತ್ತೆ, ಈಗ ನಾವು ಬಳಸ್ತಾ ಇರುವಂಥ ಸಾಬೂನುಗಳು ಮನುಷ್ಯ ತನ್ನ ಮೈಗೆ ಹಚ್ಚಿಕೊಳ್ಳಲು ಯೋಗ್ಯವಾದಂಥವುಗಳೇ ಅಂತ.
ಮಾತಾಡಲಿಕ್ಕೆ ನಂಗೆ ಭಾಳ ಕಷ್ಟ. ಹಾಗಾಗಿ ನಾನೊಬ್ಬ ಕೈಗಾರಿಕಾ ಉದ್ಯಮಿಯಾಗಿ ನಾನು ನಮ್ಮ ಉದ್ಯಮದ ಯಂತ್ರಗಳನ್ನು ಹಲವಾರು ದೇಶಕ್ಕೆ ನಾವು ವಿತರಿಸ್ತಾ ನಾನು ಸಾಗಿ ಬಂದವನು. ಈ ಗೋಧಾಮದ ಕಲ್ಪನೆ ನಿಮಗೆ ಯಾಕೆ ಬಂತಂದರೆ, ನನ್ನ ಉತ್ಪಾದನೆ ಕೃಷಿಗೆ ಸಂಬಂಧಪಟ್ಟಂಥದ್ದು. ಭತ್ತ ಸಂಸ್ಕರಣೆ, ಗೋಧಿ, ಜೋಳ, ಕಾಫಿ, ಹಾಗೆ ಕೃಷಿಗೆ ಸಂಬಂಧಪಟ್ಟಂಥ ಒಂದು ಉಪಕರಣ ನಾನು ಹಲವಾರು ದೇಶಕ್ಕೆ ವಿತರಿಸ್ತಾ ಇದ್ದು, ಅಲ್ಲಿ ಒಂದು ಕೃಷಿಕರ ಒಂದು ಸ್ಥಾನಮಾನ, ನಮ್ಮ ದೇಶದ ಕೃಷಿಕರ ಸ್ಥಾನಮಾನ ಏನಾಗ್ತಾ ಇದೆ, ನಮ್ಮಲ್ಲಿ ಆಗ್ತಿರುವ ಎನ್ವೈರ್ಮೆಂಟ್ ಬದಲಾವಣೆ ಏನಾಗ್ತಾ ಇದೆ, ನಮ್ಮ ಜನ್ರೇಷನ್ ಏನಾಗ್ತಾ ಇದೆ ಅಂತ ಇದೆಲ್ಲ ಗಮನಿಸಿಕೊಂಡು ಕೃಷಿಯಲ್ಲಿ ಕೂಡ ಭಾಳಷ್ಟು ಅವಕಾಶ ಇದೆ. ಕೃಷಿ ಅನ್ನೋದು ಕೂಡ ಭಾಳ ಪ್ರೌಡ್. ಅಂದರೆ ನಾವಿವತ್ತು ಸಾಫ್ಟ್ವೇರ್ ಇಂಜಿನಿಯರ್ ಆಗ್ತಾ ಇದ್ದೀವಿ. ನಾನೊಂದು 1 ಲಕ್ಷ ಮಕ್ಕಳನ್ನ ಇಂಟರ್ವ್ಯೂ ಮಾಡೋ ಕೂಡ ಯಾವುದೇ ಹುಡುಗಿ ನಾನು ಕೃಷಿಕಳಾಗ್ತೀನಿ ಅಥವಾ ಕೃಷಿಕನ ಮದುವೆ ಆಗ್ತೀನಿ ಅನ್ನುವಂಥ ಇದು ಅವಳ ಆತ್ಮದಲ್ಲಿ ಸ್ವಾಭಿಮಾನದಲ್ಲಿ ಬರ್ತಾ ಇಲ್ಲ. ಏನೋ ಒಂದು ಅನಿವಾರ್ಯಕ್ಕೆ ಅವಳು ಮದುವೆ ಆಗ್ತಾರೆ ಬಿಟ್ಟರೆ ಕೃಷಿಕ ಏನು ಮಾಡಿದಾರಂತ ಅನ್ನದಾತನಕ್ಕಿಂತ ಮುಂದೆ ಯಾರೂ ಇಲ್ಲ. ನಾನು ಹೇಳೋದು ನಮ್ಮ ಆರ್ಮಿಗಿಂತಲೂ ನಮ್ಮ ಸೈಂಟಿಸ್ಟ್ಗಳಿಗಿಂತಲೂ ಇದೆಲ್ಲಕ್ಕಿಂತ ಮುಖ್ಯ ಕೃಷಿಕ. ಕೃಷಿಕ ಅವನು ಹೊಟ್ಟೆ ಕೊಟ್ಟರೆ ಮಾತ್ರ ನಾವು ಬಾಕಿ ಚಿಂತನೆ ಮಾಡಲಿಕ್ಕಾಗ್ತದೆ. ಈ ಕಲ್ಪನೆ ಇಷ್ಟಿದ್ರೂ ಕೂಡ ನಾವು ಯಾಕೆ ಎತ್ತ ಸಾಕ್ತಾ ಇದ್ದೀವಿ, ಏನಾಗ್ತಾ ಇದೆ ಅಂತ. ಇಲ್ಲಿ ನಮ್ಮಲ್ಲಿ ಆದಂಥ ಹಲವಾರು ಬದಲಾವಣೆಗಳು. 40 ವರ್ಷದ ಹಿಂದೆ ಎಲ್ಲ ಮೆಟ್ರೋಪಾಲಿಟನ್ ಸಿಟಿ ಅಂತ ಹೋದರು, ಬ್ಯಾಂಗ್ಳೂರು, ದುಬೈ, ಅಮೆರಿಕ. ಈಗ ಅಲ್ಲಿ ಹೋದರೆ ನರಕ. ಅದು ಈಗ ಬ್ಯಾಂಗ್ಳೂರಲ್ಲಿ 2 ಕೋಟಿ ಜನ ಇದ್ದಾರೆ. ಎಷ್ಟು ನೀರು ಕೊಡೋದು ಹೇಗೆ, ಅವರದ್ದು ಕಾರ್ಬನ್ ಡೈಆಕ್ಸೈಡಲ್ಲಿ ಹೇಗೆ ಮ್ಯಾನೇಜ್ ಮಾಡೋದು, ವೇಸ್ಟ್ ಹೇಗೆ ಮ್ಯಾನೇಜ್ ಮಾಡೋದು, ಹಳ್ಳಿ ಹಳ್ಳಿಗಳಲ್ಲಿ ನಾವು ಬದುಕುವುದು ಹೇಗೆ ಅನ್ನೋದನ್ನು ನಾನು ತುಂಬ ಅಧ್ಯಯನ ಮಾಡಲಿಕ್ಕೆ ಹೋದೆ. ಇಸ್ರೇಲ್ ಅವರು 1 ಸ್ಕ್ವೇರ್ ಫೀಟಿಗೆ $1 ದುಡಿಬೇಕನ್ನುವ ಕಲ್ಪನೆ ಇಟ್ಕೊಂಡು ಹೋದರು. ನನ್ನ ಕಲ್ಪನೆ, ಹಳ್ಳಿಯಲ್ಲಿ 1 ಎಕರೆ ಜಾಗ ಇದ್ದರೆ ಅದೇ ಜಾಗದಲ್ಲಿ ಅವ ತಿಂಗಳಿಗೆ 1 ಕೋಟಿ ಗೈನ್ ಮಾಡುವಂಥ ಆಪರ್ಚುನಿಟಿ ಇದೆ. ನೀವು ಇದನ್ನು ನಿಮಗೆ ಮಿರಾಕಲ್ ಅನಿಸ್ಬೋದು, ನಿಮ್ಮ ಸತ್ಯ ನಾನು ಮಾಡಿದ್ದೀನಿ, ಹೇಳ್ತೀನಿ. ಈಗ ಇದು ಇಟ್ಕೊಂಡು ನಾನು ಈ ಕೆಲಸ ಮಾಡ್ತಾ ಇದ್ದೀನಿ. ಆಮೇಲೆ 1970ಯಲ್ಲಿ ನಮ್ಮ ದೇಶದಲ್ಲಿ ಒಂದು ದೊಡ್ಡ ಇದಾಯಿತು ಕ್ರಾಂತಿ. ಏನಂತ ಹೇಳಿದರೆ ನಮ್ಮ ಫುಡ್ ಗ್ರೈನ್ ಶಾರ್ಟೇಜ್. ಅದಕ್ಕೆ ನಮ್ಮ ಇದು ಸೈಂಟಿಸ್ಟ್ಗಳೆಲ್ಲ ಹೋಗಿ ಅಡ್ವಾನ್ಸ್ ಕಂಟ್ರಿ ಅಮೇರಿಕಾ ಮತ್ತು UK ಇಂಗ್ಲೆಂಡಲ್ಲಿ ರಿಕ್ವೆಸ್ಟ್ ಮಾಡಿದ್ರು. ಅವ್ರೇನು ಮಾಡಿದ್ರು, ಅವರು ಕೆಮಿಕಲ್ ಬೇಸ್ಡು ಫರ್ಟಿಲೈಸರ್ ಡೆವಲಪ್ ಮಾಡಿದ್ರು. ಅದನ್ನು ನಮ್ಮ ದೇಶಕ್ಕೆ ಕೊಟ್ಟರು. ಅದರ ಸಿಲೆಬಸ್ಸನ್ನು ನಮ್ಮ ಕೃಷಿ ತಜ್ಞ ಕೊಟ್ಬಿಟ್ರು. ಈ ಕೃಷಿ ತಜ್ಞರು ಇವತ್ತು ನಮ್ಮ ಕೌ ಬೇಸ್ಡ್ ಫಾರ್ಮಿಂಗನ್ನೇ ಬಿಟ್ಟುಬಿಟ್ಟು ಅವರು ಕೆಮಿಕಲ್ ಬೇಸ್ಡ್ ಇದು ಮಾಡ್ತಾರೆ. ಯಾಕೆ ನಾನೇ ಒಂದು ಸಣ್ಣ ಇದು ಹೇಳ್ತೀನಿ, ದೊಡ್ಡ ಸೈಂಟಿಸ್ಟ್ ಕರ್ಕೊಬಂದೆ, 1000 ಪಪ್ಪಾಯ ಹಾಕಿದೆ.